siddaramaiah ಮಾಡಿದ್ದಾರೆ, ಹೆಂಗಸರು ಸೀರೆ ಸೆರಗಿಟ್ಕೊಂಡ್ರು, ಎಲ್ಲರಿಗೂ ಹೆಂಗಸ್ರಿಗೆ ದುಡ್ಡು ಕೊಟ್ಟರು. ಗಂಡಸ್ರು ಏನು ಮಾಡಿದ್ರು? ಅವ್ರು ಓಟ್ ಹಾಕಲ್ಲ. ಇದೆಲ್ಲ ಹೆಣ್ಣು ಮಕ್ಕಳು ಮೋಡಿ ಮಾಡಿ ಓಟಿಗೋಸ್ಕರ ಕಣ್ರಿ ಕೊಟ್ಟಿದ್ದು. ಅವರು ಫ್ರೀ ಕೊಡೋಕೇನು ಅವ್ರ ಅಪ್ಪ ಮನೆದ? ಏ siddaramaiah ನಾನು ದುಡ್ದನೇನ್ರಿ? ಏ ಕೂಲಿ ಮಾಡೋಣ, ಬೆವ್ರು ಸುರ್ಸನ, ಕಷ್ಟ ಬಿದ್ದನ, ಮನೆಯಿಂದ ದುಡ್ಡು ತಂದು ಕೊಡ್ತಾ ಇದ್ದಾನ? ಇಲ್ಲ, ಜನದ ದುಡ್ಡು ಜನಕ್ಕೆ ಚೆಲ್ತಾ ಇದ್ದಾನ ಅಷ್ಟೇ. ಇನ್ನೊಂದು ಉಪೇಂದ್ರ ಅವ್ರ ಕನಸು ನನ್ಸಾಗಲ್ಲ ಅಂತ ನನ್ನ ಅಭಿಪ್ರಾಯ. ಜನ ಬಿಡಲ್ಲ, ಹಿಂದಿಂದು ಮುಂದಿಂದು ವಿವೇಚನೆ ಮಾಡೋ ಜನನೇ ಇಲ್ಲ ಇಲ್ಲಿ. ಸರ್, ಅಂದಿನ ರಾಜಕೀಯನೇ ಬೇರೆ, ಇಂದಿನ ರಾಜಕೀಯನೇ ಬೇರೆ. ಅಂದು ಮೊದಲನೇ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆದರು. ಆಗ ಇಂದಿರಾ ಗಾಂಧಿ ಕಾಲದಿಂದಲೂ ಈ ಜವಾಹರ್ಲಾಲ್ ಕಾಲದಿಂದಲೂ ಹೆಂಗೆಂಗೋ ನಡ್ಕೊಂಬಂತು. ಆದರೆ ಇತ್ತೀಚೆಗೆ ರಾಜಕೀಯದಲ್ಲಿ ದುಡ್ಡು ಮಾಡೋ ವ್ಯಕ್ತಿಗಳು ಜಾಸ್ತಿ ಆದರು. ಆದ್ದರಿಂದ ಜನದ ಶೋಷಣೆ ಆಯ್ತಾ ಇದೆ, ಜನಕ್ಕೆ ರಕ್ಷಣೆ ಸಿಗ್ತಾ ಇಲ್ಲ. ಬರೀ ಅವ್ರ ಅಧಿಕಾರ ದಾಹಕ್ಕೋಸ್ಕರ ಅವರು ಒಂದು ರಾಜಕೀಯ ಮಾಡ್ತಾ ಇದ್ದಾರೆ ವಿನಃ ಜನದ ರಕ್ಷಣೆಗೋಸ್ಕರ ಅವ್ರು ರಾಜಕೀಯ ಮಾಡ್ತಾ ಇಲ್ಲ. ಈಗ siddaramaiah ಮಾಡಿದ್ದಾರೆ, ಹೆಂಗಸರು ಸೀರೆ ಸೆರಗಿಟ್ಕೊಂಡ್ರು, ಎಲ್ಲರಿಗೂ ಹೆಂಗಸ್ರಿಗೆ ದುಡ್ಡು ಕೊಟ್ಟರು. ಗಂಡಸ್ರು ಏನು ಮಾಡಿದರು? ಅವ್ರು ಓಟ್ ಹಾಕಲ್ಲ. ಆಮೇಲೆ ವೋಟ್ರ್ I D ಇದು ಬಿ ಪಿ ಎಲ್ ಕಾರ್ಡು ಮನೆ ಹೆಂಗಸರಿಗೆ ರಾಜಕೀಯಕ್ಕೆ ಅಂತ ಅಂದ್ಬಿಟ್ಟು ಮನೆ ಯಜಮಾನಿಗೆ ಅಧಿಕಾರ ಕೊಟ್ಟರು. ಗಂಡಸೇನಾದ ಸತ್ತೋದ, ಗಂಡಸು ಚಂಡಾಗಿ ಬದುಕ್ತಾ ಇದ್ದಾನೆ ಇವತ್ತ. ಆದರೂ ಗಂಡಸರು ತಿಳ್ಕೊಂಡೇ ಇಲ್ಲ, ಆದರೂ ಅವ್ರಿಗೆ ಓಟ್ ಹಾಕ್ತಾವ್ರೆ ಹೆಂಡ ಕುಡ್ದು. ಅದಕ್ಕಿಂತ ಇಂಥ ರಾಜಕೀಯ ಮಾಡೋದ್ಕಿಂತ ಇವರೆಲ್ಲ ಮನೇಲಿರೋದು ಉತ್ತಮ ಅಂತ ಅನ್ನಿಸ್ತದೆ. ಇಂಥ ರಾಜಕೀಯ ಮಾಡಬಾರ್ದು ರೀ. ದುಡ್ಡು ಕೊಟ್ಟು ಕೊಂಡ್ಕೋಬೇಡ್ರಿ, ನಿಮ್ಮ ವ್ಯಕ್ತಿತ್ವದ ಮೇಲೆ ನಿಮ್ಮ ಕೆಲಸ ಮಾಡಿ ಕೊಂಡ್ಕೊಳ್ರಿ ಜನನ. ಆದರೆ ನೀವು ದುಡ್ಡು ಕೊಟ್ಟು ಕೊಟ್ಟು ಕೊಂಡ್ಕೊತಾ ಇದ್ದೀರಾ, ನೀವು ಬರೀ ದುಡ್ಡಿನಿಂದ ಕೊಂಡ್ತಾ ಇದ್ದೀರಾ. ನೀವು ಹೋಗ್ಬೇಕಾರೆ ಹೊತ್ಕೊಂಡೋಯ್ತೀರೇನ್ರಿ ದುಡ್ಡು ಮಡಗಿರೋದ್ನೆಲ್ಲ? ಅದೆಲ್ಲ ಮಣ್ಣಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತದೆ. ನೀವು ಸಂಪಾದನೆ ಮಾಡಿರೋ ದುಡ್ಡು ಯಾವುದೂ ಇರಲ್ಲ. ಆದರೂ ನೀವು ತಿನ್ನಲ್ಲ, ಈ ತಿನ್ನೋ ಜನಕ್ಕೂ ಬಿಡಲ್ಲ. ಯಾಕ್ರಿ ಇಂಥ ಬಂಡವಾಳ ಬಾಳ್ತೀರಾ ಈ ರಾಜಕೀಯ ಹೊಲಸು ರಾಜಕೀಯ ಮಾಡ್ಕೊಂಡು? ನೇಜು ಸರ್ಕಾರದ ದೇವರಾಜ ಅರಸು ಕಾಲದ ಅಧಿಕಾರ ಮಾಡಿ, ಇಂದಿರಾ ಗಾಂಧಿ ಕಾಲದ ಅಧಿಕಾರ ಮಾಡಿ, ಅಂಥ ಸಂಸ್ಥಾನ ಕಟ್ಟಿ, ಅಂಥ ಸಂಸ್ಥಾಪನೆ ಕಟ್ತಲೇ ನಿಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ಬ ಸಿ ಎಮ್ ಮಾಡ್ತೀರಾ, ಒಬ್ಬ ಬಿ ಬಿ ಎಂ ಪಿ ಮಾಡ್ತೀರಾ, ಒಬ್ಬ ಸಿ ಎ ಅವನು ಅವನು ಮಾಡ್ತೀರಾ, ಇವನು ಮಾಡ್ತೀರಾ, ಇದು ಬದ್ ಜನಕ್ಕೆಲ್ಲ ಅಧಿಕಾರ ಕೊಡ್ತೀರಾ. ಯಾಕೆ ಅಂದರೆ ನಿಮ್ಮ ಸೀಟ್ ಕಿತ್ತೋಯ್ತದೆ ಅನ್ನೋದು ಭಯ ಅಷ್ಟೇ. ಅಂದರೆ ನೀವು ಎಷ್ಟು ದಿವಸ ಬದುಕ್ತೀರಾ? ನೀವು ಒಂದು ದಿವಸ ಸಾಯ್ತೀರ್ರಿ. ಕೋಟಿ ಕಟ್ಟಿ ಮೆರೆದರೆಲ್ಲ ಏನಾದರು, ಮೀಸೆ ತೆರವಿ ಕುಂದರೆಲ್ಲ ಮಣ್ಣಾದರು, ನೀನು ಸಾಯ್ತೀಯ. ಎಷ್ಟೋ ಜನ ಹೋಗಿದ್ದಾರೆ, ನೀನು ಸಾಯ್ತೀಯ, ಪ್ರಯೋಜನ ಇಲ್ಲ ಅಂತ ಅಧಿಕಾರ ಮಾಡಬೇಡಿ. ಸಮಾಜಕ್ಕೆ ಅನುಕೂಲವಾಗಂಥದ್ದನ್ನು ಮಾಡಿ ಸಾಯಿರಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮದಕರಿ ನಾಯ ನಾಯಕ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂಥ ರಾಜಕೀಯ ಮಾಡಿ, ಇಂಥ ಹೊಲಸು ರಾಜಕೀಯ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೊಂಡ್
ಈಗ I I ಐದು ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ,
ಐದು ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಐದು ಅಂದ್ರೆ ಇದು ಫ್ರೀ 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 ಅಂದ್ರೆ ರೇಷ ಇದು ಏನಂದ್ರೆ Current free, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ.
ಏನು ಹಾಂ ರೇ, ಇದೆಲ್ಲ ಹೆಣ್ಮಕ್ಳು ಮೋಡಿ ಮಾಡಿ ಓಟಿಗೋಸ್ಕರ ಕಣ್ರಿ ಕೊಟ್ಟಿದ್ದು. ಅವರು ಫ್ರೀ ಕೊಡೋಕೇನು ಅವ್ರ ಅಪ್ಪ ಮನೆದ? ಏ siddaramaiah ಏನು ದುಡ್ದನೇನ್ರಿ? ಏ ಗ- ಕೂಲಿ ಮಾಡೋಣ, ಬೆವ್ರು ಸುರ್ಸ್ಯಾನ, ಕಷ್ಟ ಬಿದ್ದಾನ, ಮನೆಯಿಂದ ದುಡ್ಡು ತಂದು ಕೊಡ್ತಾ ಇದ್ದಾನ? ಇಲ್ಲ, ಜನದ ದುಡ್ಡು ಜನಕ್ಕೆ ಚೆಲ್ತಾ ಇದ್ದಾನ ಅಷ್ಟೇ. ಅಂದರೆ ಇಲ್ಲಿ ಹೊಡಿತಾನೆ, ಅಲ್ಲಿ ತಿಂತಾನೆ. ಈಗ ಬಸ್ ಚಾರ್ಜ್ ಎಲ್ಲ ಯಾಕ್ರಿ ಜಾಸ್ತಿ ಮಾಡಿದರು? One to double bus charge ಆಯಿತು. ಲೇಡೀಸಿಗೆ ಫ್ರೀ ಮಾಡಿದರು, ಜೆಂಟ್ಸಿಗೆ ಎಷ್ಟಾಯಿತು? ಡಬಲ್ ಆಯಿತು. ಇದನ್ನೆಲ್ಲ ಯಾಕೆ? ಆಮೇಲೆ ಇವನು ಕುಮಾರಸ್ವಾಮಿ ನಾನು ಸರಾಯಿ ನಿಲ್ಲಿಸ್ಬಿಟ್ಟು ಸಂಸ್ಥಾನ ಉದ್ಧಾರ ಮಾಡ್ತೀನಿ ಅಂತ ಹೋದ. ಐದು ರೂಪಾಯಿಗೆ ಇದ್ದಿದ್ದು ಸರಾಯ ಇಪ್ಪತ್ತು ರೂಪಾಯಿ ಸರಾಯಿ ಮಾಡಿದರು. ಇಪ್ಪತ್ತು ರೂಪಾಯಿ ಸರಾಯಿಗೆ ಈಗ ಒಂದು ನೂರು ರೂಪಾಯಿ ಕ್ವಾರ್ಟರ್ ಮಾಡಿದರು siddaramaiah ಸರ್ಕಾರದಲ್ಲಿ. ಈಗ ಇವರು ಇದನ್ನೆಲ್ಲ ಏರ್ಸ್ಕೊಂಡೇ ಹೋಗ್ತಾ ಇದ್ದಾರೆ. ಎಲ್ಲಿ ಉದ್ಧಾರ ಮಾಡಿದ್ರು ಇವರು? ಕುಡಿಯೋದು ಬಿಡ್ಸ್ಯಾರಾ? ಇಲ್ಲ. ಕುಡಿಯೋದು ಬಿಡ್ತೀನಿ ಅಂತ ಅವ್ರು ಹೇಳಿದ ಆಶ್ವಾಸನೆ ಯಾವ್ದಾರ ನಡೆದಿದೆಯಾ? ಇಲ್ಲ. ಅಂದರೆ ಪ್ಲಾಸ್ಟಿಕ್ ನಿರ್ವಹಣೆ ನಾನು ಮಾಡ್ತೀನಿ ಅಂದರು, ಪ್ಲಾಸ್ಟಿಕ್ ನಿಷೇಧ ತತ್ತೀನಿ ಅಂದರು, ಅದು ಯಾವ್ದಾರ ಆಗಿದೆಯಾ? ಇಲ್ಲ. ಇವತ್ತು ಪ್ಲಾಸ್ಟಿಕ್ ಪ್ರಪಂಚ ನಡೀತಾ ಇದೆ. ಆ ವಸ್ತುವಿನಲ್ಲಿ ಹೊಟ್ಟೆನಲ್ಲಿ ಕಟ್ಟಿಕೊಂಡಾಗ ಮಾತ್ರ ಒಂದು ಡಾಕ್ಟ್ರು ತೋರಿಸಿದಾಗ ಮಾತ್ರ ಹೇಳ್ತಾರೆ. ಅದು ಬಿಟ್ಟರೆ ಇವ್ರದ್ದು ಅದೇ ಆಟ, ಅದೇ ರಾಗ, ಅದೇ ಹಾಡು. ಏ ಕೋತಿ ಕೈಲಿ ಗುರುಗಂಜಿ ಕೊಟ್ಟಂಕಂಡ್ರಿ ಇವ್ರ ಕೈಲಿ ಅಧಿಕಾರ ಕೊಟ್ಟಿರೋದು ಅಷ್ಟೇ. ಅದು ತಿರುಗಿಸಿ ತಿರುಗಿಸಿ ನೋಡ್ಕೊಂಡು ನೋಡ್ಕೊಂಡು ಅದೇ ಕೆಂಪಗೈತಿ ಅಂತದೆ, ಹಿಂದೆ ಕಪ್ಪಾಗಿರೋದು ಅದು ಗೊತ್ತಾಗಲ್ಲ, ಅವ್ರು ಕಪ್ಪಾಗಿರೋದು ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು, ನಿಮಗೆ ಯಾರು ಸಿ ಎಮ್ ಯಾರು ಯಾರು ಇದು ಮಾಡಿದ್ರೆ ಅವ್ರು ಚೆನ್ನಾಗಿತ್ತು ಅಂತ ನೀವು?
ಇಲ್ಲ, ದೇವರಾಜ ಅರಸು
ಆಗಿನ ಕಾಲದಲ್ಲಿ.
ಆಗಿನ ಕಾಲದಲ್ಲಿ ನಾವು ಕಾಣಂಗೆ ದೇವರಾಜ ಅರಸು, ರಾಮಕೃಷ್ಣ ಹೆಗಡೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ ಫೇಮಸ್ಸು ಮುಖ್ಯಮಂತ್ರಿಗಳಂದರೆ ಅವರು ಧರ್ಮವಾದ ಆಡಳಿತ ಮಾಡಿದಾರೆ ಅವರು.
ರಾಮಕೃಷ್ಣ. ಇವಾಗಿನ ಪ್ರೆಸೆಂಟಲ್ಲಿ ಇರೋರು ಯಾರಾದರೂ ಈಗ ಬೇರೆ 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 ಪಕ್ಷದವರಾಗಿರ್ಬೋದು.
ಸ್ವಾಮಿ, ಎಲ್ಲರೂ ಕಳ್ರೆಯ. ಈಗ ಯಾರನ್ನು ಒಳ್ಳೇನು ಅಂತ ಹೇಳೋಣ? ಅಲ್ಲ, ಎಲ್ಲರೂ ಕಳ್ರೆ, ಯಾರು ಒಳ್ಳೇನು ಅಂತ ಹೇಳೋಣ? ಒಳ್ಳೆಯವ್ರು ಹುಡುಕಿರು ಸಿಗ್ತಾ ಇಲ್ವೇ ನನಗೆ? ಒಳ್ಳೆತನ ಇದ್ದರೆ ಅದು ಕಣ್ಣಿಗೆ ಕಾಣ್ತದೆ. ಅದನ್ನು ಇಲ್ಲಿ ಟಿ ವಿನಲ್ಲಿ ಹೇಳೋವಂಥದ್ದಿಲ್ಲ, ನಾನು ಹುಡುಕಿ ನೋಡುವಂಥದ್ದಿಲ್ಲ, ಅದು ಕಣ್ಣಿಗೆ ಕಾಣ್ತದೆ ಒಳ್ಳೆತನ ಅಲ್ವಾ? ಹಂಗೆ ಯಾರು ಒಳ್ಳೆಯವರು ಯಾರು ಕೆಟ್ಟರು ಅಂತ ನಾನು ಹೇಳೋಕ್ಕಾಗಲ್ಲ.
ಈಗ ಇನ್ನೊಂದು ಪ್ರಜಾಕೀಯ ಪಕ್ಷದ ಬಗ್ಗೆ ನೀವು ಕೇಳಿರ್ತೀರಾ? ಅಂದ್ರೆ ಉಪೇಂದ್ರ ಅವರು ಪ್ರಜಾಕೀಯ ಪಕ್ಷ ಮಾಡಿದ್ದಾರೆ, ಪ್ರಜೆಗಳನ್ನೇ ಆಳ್ವಿಕೆ ಮಾಡೋದಂತ.
ಹಾಂ, ಇನ್ನೊಂದು ಉಪೇಂದ್ರ ಅವ್ರ ಕನಸು ನನ್ಸಾಗಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಅವ್ರು ಪ್ರಯತ್ನ ಪಡ್ತಿರೋದು ಕರೆಕ್ಟಾಗಿದೆ, ಅದೇ ಜನ ಬಿಡಲ್ಲ. ಯಾಕೆ ಗೊತ್ತಾ? ದುರಾಸೆ ಜನ. ಇಲ್ಲಿ ಏನು ಸಿಗ್ತದೋ ಅದನ್ನು ತಿನ್ನೋಕ್ಕೆ ಮಾತ್ರ. ಈಗ ಹತ್ತು ರೂಪಾಯಿ ಕೊಟ್ಟರೆ ಯಾವನ ಹತ್ತು ರೂಪಾಯಿ ಕೊಡ್ತಾನೆ ಆ ಕಡೆ ಸಾಯ್ತಾ ಇದ್ದಾರೆ. ಆದರೆ ಹಿಂದಿಂದು ಮುಂದಿಂದು ವಿವೇಚನೆ ಮಾಡೋ ಜನನೇ ಇಲ್ಲ ಇಲ್ಲಿ. ಜನನೇ ಜನನೇ ಇಲ್ಲ ಅಂದಮೇಲೆ ಸರ್ಕಾರ ಎಲ್ಲಿರ್ತದ್ರಿ? ಜನನೇ ಸರಿ ಇಲ್ಲ. ಆರಿಸೋವಂಥ ಪ್ರಜೆಗಳಿಂದಲೇ ಚೆನ್ನಾಗಿರ್ತಾರೆ.
ಅಂದ್ರೆ ಈಗ ಇನ್ನೊಂದು, ಈಗ ಒಂದು ಇಷ್ಟು ಒಂದು ವಾರ ಅಥವಾ ಒಂದು ಹದಿನೈದು ದಿನದಿಂದ ವೈರಲ್ ಆಗ್ತದೆ ಸೌಜನ್ಯ ಕೇಸ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಈಗ ಏನು ಬೆಳವಣಿಗೆ ಆಗ್ತದೆ ಅಂತ ನಿಮ್ಗೆ ಗೊತ್ತಿರೋ ಪ್ರಕಾರ?
ಸರ್, ಈ ಬೆಳವಣಿಗೆ ಇತ್ತಾಗ ಏರೋಕ್ಕೂ ಇಲ್ಲ, ಇತ್ತಾಗ ಬೀಳೋಕ್ಕೂ ಇಲ್ಲ. ಇದು ನಾರ್ಮಲಾಗೆ ನಡ್ಕೊಂಡು ಹೋಯ್ತಾ ಐತಿ. ಇತ್ತಾಗ ಹೈ ಲೆವೆಲು ಆಗಲ್ಲ, ಹೈಟೆಕ್ಕು ಆಗಲ್ಲ.
ಅಂದ್ರೆ ಈಗ ಹದಿಮೂರು ವರ್ಷ ಆಯ್ತು, ಅವರು ನ್ಯಾಯ ಸಿಗ್ತಿಲ್ಲ ಅಂತ.
ಹೌದು ಹೌದು.
ಇದು ನ್ಯಾಯ ಸಿಗುತ್ತಾ ಹೆಂಗೆ? ಏನು ಇದೆಲ್ಲಾನು ಮುಚ್ಚೋಗಿದೆ, ಬೇರೆಯವರ ಕೈವಾಡ ಇದೆ ಅಂತ ಹೇಳ್ತಾ ಇದಾರೆ.
ಇನ್ನೊಂದು, ಇದು ಮುಚ್ ದುಷ್ಟ ರಾಜಕಾರಣಿಗಳಿರೋವರೆಗೂ, ದುಡ್ಡಿನ ಮಹಿಮೆ ಇರೋವರೆಗೂ ಇದು ನಿಲ್ಲಲ್ಲ ರೀ. ಇದು ಹಿಂಗೆ ನಿರಂತರವಾಗಿ ನಡೀತಾನೆ ಇರ್ತದೆ ಅಂತ ನನ್ನ ಅಭಿಪ್ರಾಯ. ದುಡ್ಡಿನ ಬೆಲ, ದುಡ್ಡಿನ ಬಲದ ಮೇಲೆ ಏನು ಬೇಕಾರಾಯ್ತದೆ. ನಿನ್ನನ್ನು ಕೊಲೆ, ಈಗ ನಾನು ನೀನು ಮಾತಾಡಿದ್ದೆ, ನೀನು ಇದು ವೈರಲ್ ಮಾಡಿ ಈಗ ತಗೊಂಡೋಗಿ ಒಂದು ಒಂದು ಹೈಟೆಕ್ ಮಾಡಿದೇನೋ, ನಿನ್ನನ್ನು ಕೊಲೆ ಮಾಡ್ಸೋಕೆ ಅವ್ರು ಸಂಚೆ ಹಾಕಿರ್ತಾರೆ. ಈ ಈ ಇದನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಕೂಡ ಬಿಡಲ್ಲ ಈಗ.
ಕರೆಕ್ಟ್.
ಅಷ್ಟರೊಳಗಾಗಿ ನಿನ್ನನ್ನೇ ಕೊಲೆ ಮಾಡೋಕೆ ಅವರಲ್ಲೇ ಸಂಚೆ ಹಾಕಿರ್ತಾರೆ. ಹಿಂಗಿದೆ, ಇದಕ್ಕೇನು ಮಾಡೋಕ್ಕಾಗತ್ತೆ?
ಈಗಿನ ದಿನಮಾನ.
ಇದಕ್ಕೆ ಏನಿಲ್ಲ. ಇಲ್ಲಿ ಹೆಂಗೆ ಅಂದ್ರೆ ಗೊತ್ತಾ, ಒಂದೇ ಒಂದು ಮಾತು ಹೇಳಬೇಕು ಅಂದರೆ ಕೊನೆ ಮಾತು ಹೇಳ್ಬಿಡ್ತೀನಿ, ಇನ್ನು ಜಾಸ್ತಿ ಹೇಳೋದು ಬೇಡ, ಅತಿ ಆಗ್ಬಿಡ್ತದೆ ನಂದು. ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ.
ಓಕೆ. ಈಗ ಈಗ ಇನ್ನು ಇನ್ನೊಂದು ಲಾಸ್ಟ್ ಕ್ವಶನ್.
ಹೇಳಿ.
ಈಗ ಮೂರು ಪಕ್ಷಗಳಿದೆ, ಸ್ಟ್ರಾಂಗ್ ಪಕ್ಷಗಳಿರೋದು.
ಹೌದು
ಅಲ್ಲಿ ಯಾವ ಪಕ್ಷದವರು ಒಂದ್ ಸ್ವಲ್ಪ ಕೆಲಸ ಮಾಡ್ತಾರೆ ಅನ್ನೋ ತರ, ಯಾರು ಚಲೋ, ಯಾರು ಒಳ್ಳೆಯವರು?
ಸರ್, ಈಗ ತಾತ್ಕಾಲಿಕವಾಗಿ ಅಂದರೆ ಬಿ ಜೆ ಪಿ ಮಾಡ್ತಾ ಇದೆ ಅಂತ ನನ್ನ ಅಭಿಪ್ರಾಯ.
ಹಾಂ,
ಜೆ ಡಿ ಎಸ್ಸು, ಈ ಕಾಂಗ್ರೆಸ್ಸು ಇವರೆಲ್ಲ ಬರೀ ಬರೀ ಹೊಡೆದಾಡ್ಕೊಂಡೇ ಸಾಯ್ತಾ ಇದ್ದಾರೆ. ಬಿ ಜೆ ಪಿ ಒಂದು ಕರೆಕ್ಟಾಗಿ ಕೆಲಸ ಮಾಡುತ್ತೆ ಅನ್ನೋದು ಒಂದು ನಿರ್ಣಯ ಇದೆ. ನನ್ನ ಒಂದು ಅನಿಸಿಕೆನೇ ಆ ಬಗ್ಗೆ ಹೇಳ್ಬೇಕಂದ್ರೆ, ಇನ್ನೊಬ್ಬರ ಅನಿಸಿಕೆ ಅಲ್ಲ, ನನ್ನ ಅನಿಸಿಕೆ.
ಓಕೆ ಓಕೆ. ನಿಮ್ಮ
ಬಿ ಜೆ ಪಿ ಒಂದು ಕೆಲಸ ಮಾಡುತ್ತೆ, ಮೋದಿ ಸರ್ಕಾರ ನೋಡಿ ಒಂದು ಸ್ವಲ್ಪ ಕರೆಕ್ಟಾಗಿದೆ ಅನ್ನೋದು ನನಗೊಂದು ಇಮ್ಯಾಜಿನ್ ಮ್ಯಾಟ್ರು.
ಅಂದ್ರೆ ಮೇಲ್ಗಡೆ ಮೋದಿನೇ ಇರಬೇಕು ಅಂತಾರ?
ಮೇಲ್ಗಡೆ ಮೋದಿ ಇರಲಿ, ಅವ್ರು ಇರಲಿ, ಇವ್ರು ಇರಲಿ ಅಂತಲ್ಲ, ನಾನು ಅವರು ಇರಲಿ ಅಂತ ನಾನು ಇಂಥವ್ರನ್ನೇ ಅಂತ ನಾನು ಡಿಸ್ಕಸ್ ಮಾಡಲ್ಲ. ಅಂದರೆ ಬಿ ಜೆ ಪಿ ಅಧಿಕಾರದಲ್ಲಿ ಕೆಲಸ ನಡೀತಾ ಇದೆ. ಸರ್ಕ ಈ ರಾಜಕೀಯದವರು, ಈ ಬಿ ಜೆ ಇದು ಜೆ ಡಿ ಎಸ್ನವರು ಮತ್ತು ಕಾಂಗ್ರೆಸ್ನವರು ಬರೀ ಅಧಿಕಾರಕ್ಕೋಸ್ಕರ ಕಿತ್ತಾಡ್ಕೊಂಡು ಸಾಯ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.